Bengaluru, ಜನವರಿ 7. ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ ಕುಮಾರ್ ಅವರ ಸವಿ ಸ್ಮರಣೆಯಲ್ಲಿ ವಿಶೇಷ ಚೇತನ ಮಕ್ಕಳ ಬದುಕಿಗೆ ಹೊಸ ಚೈತನ್ಯ ತುಂಬುವ ಅರ್ಥಪೂರ್ಣ ಕ್ರೀಡಾಕೂಟಕ್ಕೆ ವೇದಿಕೆ ಸಜ್ಜಾಗಿದೆ. ಮಲ್ಲೇಶ್ವರಂ ಯೂತ್ಸ್ ಆಫ್ ಮಲ್ಲೇಶ್ವರ ರಿ ಬೆಂಗಳೂರು ವತಿಯಿಂದ ನಾಲ್ಕನೇ ವರ್ಷದ ಅಪ್ಪು ಕ್ರೀಡೋತ್ಸವ ವಿಶೇಷ ಚೇತನ ಮಕ್ಕಳ ಕ್ರೀಡಾಕೂಟಕ್ಕೆ ಸಂಬಂಧಿಸಿದಂತೆ ಇಂದು ಮಾಧ್ಯಮಗೋಷ್ಠಿ ಹಾಗೂ ಜೆರ್ಸಿ, ಕ್ಯಾಪ್ ಬಿಡುಗಡೆ ಸಮಾರಂಭ ಆಯೋಜಿಸಲಾಗಿದೆ. ಕ್ರೀಡೆ ಅಂದರೆ ಕೇವಲ ಗೆಲುವು ಸೋಲು ಮಾತ್ರವಲ್ಲ, ಕ್ರೀಡೆ ಅಂದರೆ ಆತ್ಮಸ್ಥೈರ್ಯ, ಕ್ರೀಡೆ ಅಂದರೆ ಆತ್ಮವಿಶ್ವಾಸ. ಆ ಸಂದೇಶವನ್ನು ವಿಶೇಷ ಚೇತನ ಮಕ್ಕಳಿಗೆ ತಲುಪಿಸುವ ಅನನ್ಯ ಪ್ರಯತ್ನವೇ ಈ ಅಪ್ಪು ಕ್ರೀಡೋತ್ಸವ. ಜನವರಿ 9, 2026ರಂದು ನಡೆಯಲಿರುವ ಈ ಕ್ರೀಡಾಕೂಟದಲ್ಲಿ 750ಕ್ಕೂ ಹೆಚ್ಚು ವಿಶೇಷ ಚೇತನ ಮಕ್ಕಳು ಭಾಗವಹಿಸಲಿದ್ದಾರೆ. ಜೂನಿಯರ್, ಸಬ್ ಜೂನಿಯರ್ ಹಾಗೂ ಸೀನಿಯರ್ ಮೂರು ವಿಭಾಗಗಳಲ್ಲಿ ಸ್ಪರ್ಧೆಗಳು ನಡೆಯಲಿದ್ದು, ಎಲ್ಲಾ ಮಕ್ಕಳಿಗೂ ಉಚಿತ ಪ್ರವೇಶ ಕಲ್ಪಿಸಲಾಗಿದೆ. ಇದು ಕೇವಲ ಕ್ರೀಡಾಕೂಟವಲ್ಲ, ಇದು ಮಕ್ಕಳ ಕನಸುಗಳಿಗೆ ರೆಕ್ಕೆ ನೀಡುವ ವೇದಿಕೆ. ಈ ಮಹತ್ವದ ಕ್ರೀಡೋತ್ಸವದ ಅಂಗವಾಗಿ ಇಂದು ಜೆರ್ಸಿ ಮತ್ತು ಕ್ಯಾಪ್ ಬಿಡುಗಡೆ ಸಮಾರಂಭ ನಡೆಯಿತು. ಈ ಸಂದರ್ಭದಲ್ಲಿ ಮಲ್ಲೇಶ್ವರಂ ಯೂತ್ಸ್ ಆಫ್ ಮಲ್ಲೇಶ್ವರ ಅಧ್ಯಕ್ಷರಾದ ಎಂ. ಹೇಮಂತ್ ಗೌಡ ಅವರು ಮಾತನಾಡಿ, ಪುನೀತ್ ರಾಜ್ ಕುಮಾರ್ ಅವರ ಮಾನವೀಯ ಮೌಲ್ಯಗಳನ್ನು ಈ ಕ್ರೀಡೋತ್ಸವದ ಮೂಲಕ ಜೀವಂತವಾಗಿಟ್ಟಿದ್ದೇವೆ ಎಂದರು. ಕಾರ್ಯಕ್ರಮದಲ್ಲಿ ಆಯೋಜಕರಾದ ಬಿಟಿ ಚಂದ್ರಮೌಳಿ, ಕೆಎಸ್ ಶ್ರೀವಲ್ಲಭ, ರಾಜ ಶಶಿಧರ್, ಶ್ರೀಮತಿ ಶೈಲಾ ಅಯ್ಯಂಗಾರ್, ರಾಜು ದೈವಿಕ್, ಮಣಿಪಾಲ್ ಆಸ್ಪತ್ರೆಯ ನಿರ್ದೇಶಕ ಅಬ್ದುಲ್ ಆಫಿಜ್ ಅವರು ಭಾಗವಹಿಸಿದ್ದರು. ವಿಶೇಷ ಚೇತನ ಮಕ್ಕಳಿಗೆ ಕ್ರೀಡೆ ಮೂಲಕ ಸಮಾಜದೊಂದಿಗೆ ಬೆರೆಯುವ ಅವಕಾಶ ನೀಡುವುದು ನಮ್ಮೆಲ್ಲರ ಕರ್ತವ್ಯ ಎಂಬ ಸಂದೇಶವನ್ನು ಅವರು ನೀಡಿದರು. ಜನವರಿ 9 ಶುಕ್ರವಾರ ಬೆಳಗ್ಗೆ 9:30ಕ್ಕೆ ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌಧರಿ ಅವರು ಕ್ರೀಡಾಕೂಟವನ್ನು ಉದ್ಘಾಟಿಸಲಿದ್ದಾರೆ. ಅವರೊಂದಿಗೆ ಚಲನಚಿತ್ರ ನಿರ್ಮಾಪಕ ಡಿ. ಸುರೇಶ್ ಗೌಡ, ಪತ್ರಕರ್ತೆ ರಾಧಾ ಹಿರೇಗೌಡರ್, ಕಾಂಗ್ರೆಸ್ ಮುಖಂಡ ಅನೂಪ್ ಅಯ್ಯಂಗಾರ್, ಮಾಜಿ ಅಂತಾರಾಷ್ಟ್ರೀಯ ವಾಲಿಬಾಲ್ ಆಟಗಾರ ಬೆಟ್ಟೇಗೌಡ ಭಾಗವಹಿಸಲಿದ್ದಾರೆ. ಮಧ್ಯಾಹ್ನ 3:30ಕ್ಕೆ ನಡೆಯುವ ಬಹುಮಾನ ವಿತರಣಾ ಸಮಾರಂಭದಲ್ಲಿ ಕೆಎಂ ನಾಗರಾಜ್, ಬಿಕೆ ಶಿವರಾಮ್, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮತ್ತು ವಿಎಸ್ ಆರಾಧ್ಯ ಅವರು ಪಾಲ್ಗೊಳ್ಳಲಿದ್ದಾರೆ. ಈ ಕ್ರೀಡಾಕೂಟದ ಮತ್ತೊಂದು ವಿಶೇಷವೆಂದರೆ ಪ್ಲಾಸ್ಟಿಕ್ ಮುಕ್ತ ಹಾಗೂ ಶೂನ್ಯ ಕಸ ಯೋಜನೆ. ಪುನೀತ್ ರಾಜ್ ಕುಮಾರ್ ಅವರ ಮಾನವೀಯತೆ, ಪರಿಸರ ಕಾಳಜಿ ಮತ್ತು ಸಾಮಾಜಿಕ ಹೊಣೆಗಾರಿಕೆ ಈ ಅಪ್ಪು ಕ್ರೀಡೋತ್ಸವದ ಮೂಲಕ ಮತ್ತೆ ಜೀವಂತವಾಗುತ್ತಿದೆ. ವಿಶೇಷ ಚೇತನ ಮಕ್ಕಳ ನಗುವಿನಲ್ಲಿ ಅಪ್ಪು ಅವರ ಕನಸುಗಳು ಇಂದು ಮತ್ತೆ ನಲಿಯುತ್ತಿವೆ.
9ನೇ ತಾರೀಕು ಜನವರಿ ಬೆಳಗ್ಗೆ 9:30ಗೆ ಮಲ್ಲೇಶ್ವರಂ ಗ್ರೌಂಡ್ಸಲ್ಲಿ ಈ ಒಂದು ವಿಶೇಷ ಚೇತನ ಮಕ್ಕಳಿಗೋಸ್ಕರ ವಿಶೇಷ ಕ್ರೀಡೆಗಳನ್ನು ಆಯೋಜಿಸಿದ್ದಾರೆ ಯೂತ್ಸ್ ಆಫ್ ಮಲ್ಲೇಶ್ವರ ಅವರು. ಅವ್ರ ಜೊತೆಗೆ ಮಲ್ಲೇಶ್ವರಂನ ಅನೇಕ NGOಗಳು ಭಾಗವಹಿಸಿದೆ. ಮಣಿಪಾಲ್ ಗ್ರೂಪ್ ಅವರಿದ್ದಾರೆ. ಹಾಗಾಗಿ ಈ ವಿಶೇಷ ಚೇತನ ಮಕ್ಕಳಿಗೆ ಅವ್ರನ್ನ ಚೆನ್ನಾಗಿ ಇಟ್ಕೊಳ್ಳೋದು ಅಂದರೆ ಆ ದಿನ ಅವರು ಸಂತೋಷವಾಗಿರಬೇಕು. ಹಾಗಾಗಿ ನಾವೆಲ್ಲರೂ ಅದಕ್ಕೋಸ್ಕರ ನಾವು ಕಾರ್ಯವಹಿಸ್ತಾ ಇದ್ದೀವಿ. ಅವ್ರು ಬೆಳಗ್ಗೆ ಬಂದಾಗ್ಲಿಂದ ಸಂಜೆ ಹೋಗೋವರೆಗೂ ಅವ್ರಿಗೆ ಸೇಫ್ಟಿ ಇರ್ಬೋದು, ಅವರ ಊಟ ಉಪಚಾರಗಳಿರ್ಬೋದು, ಅವ್ರಿಗೆ ಮೆಡಿಕಲ್ ಅಸಿಸ್ಟೆನ್ಸ್ ಇರ್ಬೋದು, ಮತ್ತು ಅವ್ರು ಹೋಗ್ಬೇಕಾದ್ರೆ ವಾಪಸ್ ಒಂದು ಗಿಫ್ಟ್ ಪ್ಯಾಕ್ ಎಲ್ಲದನ್ನು ನಾವು ಯೂತ್ಸ್ ಆಫ್ ಮಲ್ಲೇಶ್ವರದವರು ಇದನ್ನು ಪರಿಗಣಿಸಿ ಆಯೋಜಿಸಿದ್ದಾರೆ. ಇದು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗಲಿ, ಭಾಳ ಚೆನ್ನಾಗಿ ನಡೀಲಿ ಅಂತೇಳಿ ಅವ್ರಿಗೆ ಹಾರೈಸ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. Thank you.
ಹೇಳಿ ಸರ್. ಅದೇ ಜನವರಿ 9ನೇ ತಾರೀಕು ಅಪ್ಪು ಕ್ರೀಡೋತ್ಸವ ನಮ್ಮ ಯೂತ್ಸ್ ಆಫ್ ಮಲ್ಲೇಶ್ವರ ವತಿಯಿಂದ ಸತತ 4ನೇ ಬಾರಿ ಅಪ್ಪು ಕ್ರೀಡೋತ್ಸವವನ್ನು ಯಶಸ್ವಿಯಾಗಿ ಆಚರಿಸಬೇಕು ಅಂತ ಒಂದು ನಿಟ್ಟಿನಲ್ಲಿ ಸುಮಾರು ಬೆಂಗಳೂರು ಸುತ್ತಮುತ್ತಲಿನ 25 ವಿಶೇಷ ಶಾಲೆಗಳು, 25 ವಿಶೇಷ ಶಾಲೆಗಳಿಂದ 750ಕ್ಕೂ ಹೆಚ್ಚು ವಿಶೇಷ ಚೇತನ ಮಕ್ಕಳು ಈ ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಕ್ರೀಡಾಕೂಟದಲ್ಲಿ ವುಮೆನ್ ಕಮಿಷನ್ನ ಚೇರ್ಮನ್ ಆದಂತಹ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಉದ್ಘಾಟಿಸಲಿದ್ದಾರೆ. ಈ ಬಡಾವಣೆಯ ಪ್ರಮುಖರಾದ ಸುರೇಶ್ ಗೌಡ್ರಾಗಿರ್ಬೋದು ಹಾಗೂ ನಾಗಾ ಕನ್ಸ್ಟ್ರಕ್ಷನ್ಸ್ನ MD ಅವರಾಗಿರುವಂಥ ಅರ್ಜುನ್ ಸೆಲ್ವಕುಮಾರ್ ಅವರಾಗಿರ್ಬೋದು, ಅನೂಪ್ ಅಯ್ಯಂಗಾರ್ ಅವರಾಗಿರ್ಬೋದು ಹಾಗೂ ಆಯತನ ಫೌಂಡೇಶನ್ಸ್ನ ಅಶೋಕ್ ಅವರಾಗಿರ್ಬೋದು, ಇವರಿಷ್ಟು ಜನ ಉದ್ಘಾಟನೆ. ಅದಾದ ನಂತರ ಸಾಯಂಕಾಲ ಪ್ರೈಸ್ ಡಿಸ್ಟ್ರಿಬ್ಯೂಷನ್ಸ್ಗೆ ಧಾರ್ಮಿಕ ದತ್ತಿಯ ಸದಸ್ಯರಾದ ಮತ್ತು ಕಮ್ಯುನಿಟಿ ಕಾಲೇಜ್ನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ KM Nagaraj ಸಾಹೇಬ್ರು ಇರ್ತಾರೆ. ಹಾಗೂ ನಮ್ಮ ಈ ಕಾರ್ಯಕ್ರಮದ ಬೆನ್ನೆಲುಬಾಗಿ ನಿಂತಿರುವಂಥ ನಮ್ಮ ಸ್ಫೂರ್ತಿದಾಯಕ ನಾಯಕರಾದ ಸನ್ಮಾನ್ಯ ಶ್ರೀ BK Shivaram ಸಾಹೇಬ್ರು ಇರ್ತಾರೆ ಹಾಗೂ ಶ್ರೀವಲ್ಲಭ್ ಅವರು ಇರ್ತಾರೆ, ರಶ್ಮಿ ರವಿಕಿರಣ್ ಅವರು ಇರ್ತಾರೆ. ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವದ ಪ್ರಶಸ್ತಿ ಪುರಸ್ಕೃತರಾದ ಪ್ಯಾರಾ ಸ್ವಿಮ್ಮರ್ ವಿಶ್ವಾಸ್ ಅವರು ಇರ್ತಾರೆ. ಇವರಿಷ್ಟು ಜನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿರ್ತಾರೆ. 5 ಸೆಕ್ಟರ್ ಆಗಿ ಗೇಮ್ನ ವಿಂಗಡಿಸಿದ್ವಿ. ಆದರೆ ಏಜ್ ಫ್ಯಾಕ್ಟರ್ಸ್ನಲ್ಲಿ young athletes, seniors, sub juniors ಹಾಗೂ ಜೂನಿಯರ್ಸು ಇಷ್ಟು ಇದ್ರಲ್ಲಿ ಮಾಡಿ, ಅದಲ್ಲದೆ ಸ್ಪೆಷಲ್ ಇವೆಂಟ್ಸ್, ವೀಲ್ ಚೇರ್ ಮಕ್ಳಿಗೂ ಇವೆಂಟ್ಸ್ ಇದೆ. ಆಮೇಲೆ ನಡೆಯೋಕ್ಕೆ CP ಮಕ್ಕಳು ಅಂತ ಹೇಳ್ತಾರೆ, ನಡೆಯೋಕ್ಕೆ ಕಷ್ಟ ಆಗೋ ಮಕ್ಕಳಿಗೆ ವಿಶೇಷವಾಗಿ ವಾಕಿಂಗ್ ರೇಸ್ ಅನ್ನೋದಿರುತ್ತೆ, ಅದನ್ನು ಕೂಡ ನಾವು ಆಯೋಜಿಸಿದ್ವಿ. ಭಾಗವಹಿಸಿರೋ ಎಲ್ಲ ಮಕ್ಳಿಗೂ ಒಂದು ಸಮಾಧಾನಕರ ಬಹುಮಾನ ಕೊಡ್ತಾ ಇದ್ದೀವಿ. ನಾಗಾ ಕನ್ಸ್ಟ್ರಕ್ಷನ್ಸ್ ಇಂದ ಟಿ ಶರ್ಟ್ಸ್ ಕೊಡ್ತಾ ಇದ್ದಾರೆ, ಆಯತನ ಫೌಂಡೇಶನ್ಸ್ ಇಂದ ಟೋಪಿನ್ ಕೊಡ್ತಾ ಇರ್ತಾರೆ. ಸಂಪೂರ್ಣ ವೈದ್ಯಕೀಯ ಸೌಲಭ್ಯಗಳನ್ನು ಹಾಗೂ ಆಂಬ್ಯುಲೆನ್ಸ್ ಫೆಸಿಲಿಟೀಸ್ನ ಮಣಿಪಾಲ್ ಮಲ್ಲೇಶ್ವರಂನ ಮಣಿಪಾಲ್ ಹಾಸ್ಪಿಟಲ್ನವ್ರು ನೀಡ್ತಾ ಇದ್ದಾರೆ. ಹಾಗೂ ವಿಶೇಷವಾಗಿ ವಿನ್ನರ್ಸ್ಗೆ ಒಂದು ಸ್ಟೀಲ್ ವಾಟರ್ ಬಾಟಲ್ ಕೊಡುವಂಥದ್ದನ್ನ ಕೆಲಸನ ಮಣಿಪಾಲ್ ಅವ್ರು ಮಾಡ್ತಾ ಇದ್ದಾರೆ. ಇನ್ನು ಮಿಕ್ಕಿದ್ದು ಈ ಕಾರ್ಯಕ್ರಮ ಕೂಡ ನಾವು ಪ್ಲಾಸ್ಟಿಕ್ ಫ್ರೀ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಊಟ ಮತ್ತು ತಿಂಡಿ ವ್ಯವಸ್ಥೆಗೆ ಸಂಪೂರ್ಣ ಸ್ಟೀಲ್ ತಟ್ಟೆಗಳನ್ನ ಕೊಡ್ತಾ ಇದ್ದೀವಿ. ಅದನ್ನು ಸಂಪೂರ್ಣ ಜವಾಬ್ದಾರಿಯನ್ನು ನಮ್ಮ ಶೈಲಾ ಅಯ್ಯಂಗಾರ್ ಮೇಡಮ್ ಅವರು ವಹಿಸ್ಕೊಂಡಿದ್ದಾರೆ. ಹಾಗೆ ಹತ್ತಾರು NGOಗಳು, ಭರವಸೆ, ಸ್ಟಾರ್ಸ್ ಅಸೋಸಿಯೇಷನ್, ಕಾಡು ಮಲ್ಲೇಶ್ವರ ಗೆಳೆಯರ ಬಳಗ, ವಿಶೇಷವಾಗಿ ಮಲ್ಲೇಶ್ವರಂ ಸಿವಿಕ್ ಮ್ಯಾನೇಜ್ಮೆಂಟ್ ಕಮಿಟಿಯವರು, ಅವರ ಅಧ್ಯಕ್ಷರಾದ ಶ್ರೀವಲ್ಲಭ ಅವರು ಇಲ್ಲೇ ಇದ್ದಾರೆ, ಮುಂದೆ ಅವರು ಮಾತಾಡ್ತಾರೆ. ಸೊ ಎಲ್ಲ NGOಗಳು ಸೇರಿ ಕೈಗೂಡಿ ಈ ಬಾರಿಯ ಅಪ್ಪು ಕ್ರೀಡೋತ್ಸವವನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು. ವಿಶೇಷವಾಗಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಕಳೆದ ವರ್ಷನೂ ಬಂದಿದ್ರು, ಈ ವರ್ಷನೂ ಭಾಗವಹಿಸಿದ್ದೀನಿ ಅಂತ ಹೇಳಿದ್ದಾರೆ. ಅವರು ಕೂಡ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿರ್ತಾರೆ. ತಮ್ಮೆಲ್ಲರ ಬೆಂಬಲ ಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಮಣಿಪಾಲ್ ಹಾಸ್ಪಿಟಲ್ ಮಲ್ಲೇಶ್ವರಂ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಿರೋದು ತುಂಬ ಹೆಮ್ಮೆಯ ವಿಷಯ ನಮಗೋಸ್ಕರ.
We have partnered with Youths of Association Malleshwaram in organizing this event to make sure that no child is hurt or to provide 100% and comprehensive medical facility at the ground and off the ground. We are proud to be associating with this Appu Kreedakoota program. Thank you.
ಸುಮಾರು ಒಂದು ವರ್ಷದಿಂದ ಒಂದು ಹೊಸ ಐಡಿಯಾ ಮೂಟ್ ಮಾಡಿದ್ದೆ ಮಲ್ಲೇಶ್ವರದಲ್ಲಿ, MC square ಅಂತ. ಅದೇನು ಅಂದ್ರೆ ಮಲ್ಲೇಶ್ವರ ಮ್ಯಾನೇಜ್ಮೆಂಟ್ ಕಮಿಟಿ ಅಂತ. ನಮ್ಮ ಉದ್ದೇಶ ಒಂದೇ, ಸಂಪೂರ್ಣ ಮಲ್ಲೇಶ್ವರದಲ್ಲಿ ಎಷ್ಟು NGOಗಳಿದೆ ಅದೆಲ್ಲ ಒಂದು ಪ್ಲಾಟ್ಫಾರ್ಮಿಗೆ ಬಂದಾಗ ಕಾರ್ಪೊರೇಟ್ ಫಂಡ್ಸ್ನ ತರಕ್ಕೆ ಈಸಿ ಆಗುತ್ತೆ ಅಂತ. ಯಾಕಂದ್ರೆ ಒಬ್ಬೊಬ್ಬರೇ ಹೋದಾಗ ಕಾರ್ಪೊರೇಟ್ ಅವರು ರೆಸ್ಪಾಂಡ್ ಮಾಡೋದು ಬಹಳ ಕಷ್ಟ ಆಗುತ್ತೆ. ಅದಕ್ಕೆ ಒಂದು ವೇದಿಕೆ ಕ್ರಿಯೇಟ್ ಮಾಡಿ MC square ಅಂದ್ರೆ ಈ ಆಕ್ಟಿವಿಟಿನೂ ಸೇರಿ ಈ ವರ್ಷದಲ್ಲಿ ಸುಮಾರು 10 ಆಕ್ಟಿವಿಟಿಗಳು ನಾವು ಎಲ್ಲ NGOಗಳು ಸೇರಿ ಮಾಡ್ತಾ ಇದೀವಿ. ಹಳಬರು ಅಥವಾ ನಾವೆಲ್ಲ ಏನ್ ಹೇಳ್ತೀವಿ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಅದು ಪ್ರೂವ್ ಆಗ್ತಿದೆ. ಯಾಕಂದ್ರೆ 3 ವರ್ಷದಿಂದ ಅಪ್ಪು ಕ್ರೀಡಾಕೂಟ ಮಾಡಿದಾಗ ಏಕಾಂಗಿ ಆಗಿದ್ವಿ, ಇವತ್ತಿಗೆ ನಮ್ಗೆ ಹತ್ತಾರು ಕೈಗಳ ಜೊತೆ ಸೇರಿದೆ. ಸೊ ಮಲ್ಲೇಶ್ವರ ಬಹುಶಃ ಬೆಂಗಳೂರಿಗೆಲ್ಲ, ಕರ್ನಾಟಕ ರಾಜ್ಯಕ್ಕೆ ಒಂದು ಮಾದರಿ ಆಗ್ತಿದೆ. ಯಾಕಂದ್ರೆ ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಕೆಲಸ ಮಾಡ್ತಾ ಇದೀವಿ. ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಉದ್ಘಾಟನೆ ಹಾಗೂ ಪ್ರೈಸ್ ಡಿಸ್ಟ್ರಿಬ್ಯೂಷನ್ಗೂ ದಯವಿಟ್ಟು ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಂತೀನಿ. ಧನ್ಯವಾದಗಳು. Thank you.